ಪರಿವಾರದ ಹಿನ್ನೆಲೆ. 1827ನೇ ಇಸುವಿಯಲ್ಲಿ ಜ್ಯೋತಿಬಾ ಅವರು ಜನಿಸಿದರು. ಇವರ ಪೂರ್ವಿಕರು ಸತಾರಾದಿಂದ 40 ಕಿಲೋಮೀಟರ್ ದೂರದಲ್ಲಿರುವ ಕಟಗುಣ ಎಂಬ ಹಳ್ಳಿಯಲ್ಲಿ ವಾಸಿಸುತ್ತಿದ್ದರು. ಗೋಹೆ ಎಂಬುದು ಅವರ ವಂಶದವರ ಅಡ್ಡ ಹೆಸರು. ಜ್ಯೋತಿಬಾರವರ ಮುತ್ತಾತ ಕಟಗುಣದ ಚೌಗುಲ ಆಗಿದ್ದರು. ಆ ಕಾಲದಲ್ಲಿ ಪ್ರತಿ ಹಳ್ಳಿಯಲ್ಲಿಯೂ ಇಬ್ಬರು ಪ್ರಮುಖ ಅಧಿಕಾರಿಗಳು ಇರುತ್ತಿದ್ದರು, ಪಾಟೀಲ ಮತ್ತು ಕುಲಕರ್ಣಿ. ಇವರನ್ನು ಚೌಧರಿ ಮತ್ತು ಪಟವಾರಿ ಅಂತಲೂ ಅನ್ನಬಹುದು. ಸಾಮಾನ್ಯವಾಗಿ ಬ್ರಾಹ್ಮಣರೇ ಕುಲಕರ್ಣಿಯವರಾಗಿರುತ್ತಿದ್ದರು. ಇವರ ಕೆಳಗೆ ಚೌಗುಲ ಸಹಾಯಕರಾಗಿ ಇರುತ್ತಿದ್ದರು. ತನ್ನ ಮೇಲಧಿಕಾರಿಗಳ ಖಾತಾಬಹಿ ಮುಂತಾದವನ್ನು ತರುವುದು, ಒಯ್ಯುವುದು, ಕಂದಾಯ ವಸೂಲಿ ಮಾಡುವುದು ಮತ್ತು ಕಟಾವಿನ ಕಾಲದಲ್ಲಿ ಫಸಲಿನ ಉಸ್ತುವಾರಿ ಮಾಡಿ ಮೇಲಧಿಕಾರಿಗಳಿಗೆ ಸಹಾಯಕನಾಗಿರುವುದು ಇವನ ಕೆಲಸವಾಗಿತ್ತು. ಒಮ್ಮೆ ಕಟಗುಣದಲ್ಲಿ ಕುಲಕರ್ಣಿಯೊಂದಿಗೆ ವಿರಸವಾಗಿ ಅವನು ಅವರಿಗೆ ಕಿರುಕುಳವನ್ನು ಕೊಡಲಾರಂಭಿಸಿದ. ಕೊನೆಗೆ ಬೇಸತ್ತು ನಿರಾಶೆಗೊಂಡು ಜ್ಯೋತಿಬಾರವರ ಮುತ್ತಾತ ಆ ಕುಲಕರ್ಣಿಯನ್ನು ಕೊಲೆ ಮಾಡಿ ಮರುಕ್ಷಣವೇ ಕಟಗುಣದಿಂದ ಹೊರಟೇ ಬಿಟ್ಟ. ಅಲ್ಲಿಂದ ಇವರ ಪರಿವಾರ ಪುಣೆ ಜಿಲ್ಲೆಯನ್ನು ಸೇರಿ ಕೋಟೆಯ ಖಾನಾವಹಿ ಹಳ್ಳಿಯಲ್ಲಿ ನೆಲೆಸಿತು. ಅಲ್ಲಿ ಒಂದು ಗಂಡು ಕೂಸು ಹುಟ್ಟಿತು. ಅದಕ್ಕೆ ಶೇಟಿಭಾ ಎಂದು ಹೆಸರಿಡಲಾಯಿತು. ಮನೆಯಲ್ಲಿ ಒಂದೇ ಮಗು ಅಂದರೆ ಎಲ್ಲರೂ ಅದನ್ನು ಮುದ್ದಾಡುವವರೇ. ಅತಿ ಮಮತೆಯಲ್ಲಿ ಬೆಳೆದ ಮಕ್ಕಳು ಉಡಾಳರೂ ಆಗುವುದುಂಟು. ಶೇಟಿಭಾ ಸರಳ ಸ್ವಭಾವದವನು, ದುಂದು ಖರ್ಚು ಮಾಡುವವನು. ಹೀಗಾಗಿ ಬಡತನ ಸಹಜವಾಗಿ ಬಂತು. ಜೀವನೋಪಾಯಕ್ಕೆ ಮಾರ್ಗ ತೋರದೆ ಪರಿವಾರದೊಂದಿಗೆ ಅವರು ಪುಣೆಗೆ ಬಂದರು. ರಾಣೋಜಿ ಕೃಷ್ಣ, ಗೋವಿಂದ ಇವರು ಮೂವರು ಶೇಟಿಬಾ ಮಕ್ಕಳು. ತಂದೆಯ ಕಂಗೆಟ್ಟ ಸ್ಥಿತಿಯಿಂದಾಗಿ ಸಣ್ಣ ವಯಸ್ಸಿನಲ್ಲಿಯೇ ಇವರು ದುಡಿಯಲು ಆರಂಭಿಸಬೇಕಾಯಿತು. ಗೋಹೆಯಿಂದ ಫುಲೆ. ದೊಡ್ಡವರಾದ ನಂತರ ಅವರು ಹೂವಿನ ವ್ಯಾಪಾರ ಮಾಡತೊಡಗಿದರು. ಮಾಲಿ ಜಾತಿಯ ಮೂಲದವರೇ ಆಗಿದ್ದುದರಿಂದ ಅವರು ಆ ವ್ಯಾಪಾರದ ಎಲ್ಲ ಆಗುಹೋಗುಗಳನ್ನು ಅರಿತು ಅದರಲ್ಲಿಯೇ ಪರಿಣಿತರಾದರು. ಕೆಲವೇ ದಿನಗಳಲ್ಲಿ ಅವರ ವ್ಯಾಪಾರ ನಾಲ್ಕೂ ನಿಟ್ಟಿನಲ್ಲಿ ಬೆಳೆಯಿತು. ಇವರ ನಿಪುಣತೆಯ ಸುದ್ದಿ ಪೇಶ್ವೆ ಅವರಿಗೂ ಮುಟ್ಟಿದಾಗ ಅವರು ಇವರನ್ನು ಕರೆಸಿದರು. ಹೂವು ಹಾಗೂ ಹೂವಿನಿಂದ ತಯಾರಿಸಲ್ಪಡುವ ವಿವಿಧ ವಸ್ತುಗಳನ್ನು ಅರಮನೆಗೆ ತಂದುಕೊಡುವ ಜವಾಬ್ದಾರಿ ನಿಮ್ಮದು ಎಂದರು. ಮೂವರೂ ಸೋದರರು ಬಲು ಜಾಣ್ಮೆಯಿಂದ ಈ ಹೊಣೆಗಾರಿಕೆಯನ್ನು ನಿಭಾಯಿಸಿದರು. ಯಾವ ರೀತಿಯ ಕುಂದೂ ಇರದಂತೆ ಎಚ್ಚರ ವಹಿಸಿದರು. ಅವರ ಈ ಸ್ವಾಮಿನಿಷ್ಠೆಯಿಂದ ಪ್ರಸನ್ನರಾದ ಪೇಶ್ವೆ ಅವರು ಪರ್ವತಿ ಬೆಟ್ಟದ ಬಳಿ 35 ಎಕರೆ ಜಮೀನನ್ನು ಅವರಿಗೆ ಕೊಡಮಾಡಿದರು. ಈಗಲೂ ಆ ಜಮೀನು ಆ ವಂಶದವರ ವಶದಲ್ಲಿದೆ. ಹೂವಿನ ವ್ಯಾಪಾರ ಮಾಡುತ್ತಿದ್ದುದರಿಂದ ಅವರ ವಂಶದವರು ಗೋಹೆ ಎಂಬ ಅಡ್ಡ ಹೆಸರನ್ನು ತ್ಯಜಿಸಿ ಫುಲೆ ಎಂಬ ಅಡ್ಡ ಹೆಸರಿನಿಂದ ಪ್ರಸಿದ್ಧರಾದರು. ಕಾಲಾಂತರದಲ್ಲಿ ಶೇಟಿಬಾ ಹಸು ನೀಗಿದರು. ನಂತರ ರಾಣೋಜಿ ಬೇರೆ ಹೋದರು ಹಾಗೂ ಎಲ್ಲ ಸಂಪತ್ತನ್ನು ಕೊಂಡೊಯ್ದರು. ಕೃಷ್ಣ ಮತ್ತು ಗೋವಿಂದ ಇಬ್ಬರೂ ಉಪಜೀವನಕ್ಕಾಗಿ ಅಲೆದಾಡಲು ಶುರು ಮಾಡಿದರು. ಗೋವಿಂದ ಪುಣೆ ಹತ್ತಿರದ ಹಳ್ಳಿಯಲ್ಲಿ ಬೇಸಾಯ ಮಾಡಲು ನಿಂತ. ಹೊಲದಲ್ಲಿ ಬೆಳೆದ ಕಾಯಿಪಲ್ಯ ಮಾರಲು ಪುಣೆಯಲ್ಲಿ ಒಂದು ಅಂಗಡಿ ಹಿಡಿದ. ಅಂಗಡಿಯಲ್ಲಿ ವ್ಯಾಪಾರ ಚೆನ್ನಾಗಿ ಆಯಿತು. ಇದರಿಂದ ಅವನ ಸಂಸಾರ ಸಾಗಿಸುವುದು ಸಾಧ್ಯವಾಯಿತು. ನಂತರ ಪುಣೆ ಹತ್ತಿರವಿದ್ದ ದನಕವಡಿ ಎಂಬ ಹಳ್ಳಿಯಲ್ಲಿ ವಾಸಿಸುತ್ತಿದ್ದ ಶ್ರೀ ಜಗಡೆ ಇವರ ಮಗಳು ಚಿಮಣಾಬಾಯಿಯೊಂದಿಗೆ ಇವನ ಲಗ್ನವಾಯಿತು. ಇವರಿಗೆ ಇಬ್ಬರು ಗಂಡು ಮಕ್ಕಳು. ಒಬ್ಬನ ಹೆಸರು ರಾಜಾರಾಮ್, ಮತ್ತೊಬ್ಬನ ಹೆಸರು ಜ್ಯೋತಿಬಾ. 1827ನೇ ಇಸುವಿಯಲ್ಲಿ ಜ್ಯೋತಿಬಾ ಜನಿಸಿದರು. ಈವರೆಗೂ ಅವರ ಜನ್ಮ ದಿನಾಂಕದ ಬಗ್ಗೆ ಏನೂ ತಿಳಿಯಲಿಕ್ಕಾಗಿಲ್ಲ. ಹೆಸರಿನ ಸಾರ್ಥಕತೆ. ಮಹಾರಾಷ್ಟ್ರದ ಕೊಲ್ಲಾಪುರದ ಹತ್ತಿರ ಜ್ಯೋತಿಬಾ ಹೆಸರಿನ ಒಂದು ದೇವಿ ಗುಡಿ ಗುಡ್ಡದ ಮೇಲಿದೆ. ಅದನ್ನು ಜ್ಯೋತಿಬಾ ಗುಡ್ಡ ಎಂದು ಕರೆಯುತ್ತಾರೆ. ಮಹಾರಾಷ್ಟ್ರದಲ್ಲಿ ಅನೇಕರು ಈ ದೇವಿಯನ್ನು ಕುಲದೇವತೆ ಎಂದು ನಂಬಿದ್ದಾರೆ. ಈ ಗುಡ್ಡದ ಮೇಲೆ ಮಹಾರಾಷ್ಟ್ರ ಪಂಚಾಂಗ ರೀತ್ಯ ಚೈತ್ರ ಶುಕ್ಲ ಪೂರ್ಣಿಮೆಯಂದು ಜಾತ್ರೆಯಾಗುತ್ತದೆ. ಆ ದೇವಿಯ ಹೆಸರನ್ನೇ ಸ್ಮರಿಸಿ ಇವರನ್ನು ಜ್ಯೋತಿಬಾ ಎಂದು ಕರೆಯಲಾಗಿದೆ. ಜ್ಯೋತಿಬಾ ದೇವಿಯ ಜ್ಯೋತಿಯ ಪರಿಣಾಮವಾಗಿ ಅತಿ ಹಿಂದಿನ ಕಾಲದಿಂದ ಅಜ್ಞಾನದ ಕತ್ತಲೆಯಲ್ಲಿ ತೊಳಲಾಡುತ್ತಿದ್ದ ಕೀಳು ಜಾತಿಯ ಜನಗಳ ಜೀವನದಲ್ಲಿ ಬೆಳಕು ಹರಿದಾಡಿತು ಮತ್ತು ಕಾಲಾಂತರದಲ್ಲಿ ಈ ಜ್ಯೋತಿಯಿಂದ ಅಸಂಖ್ಯ ಜ್ಯೋತಿಗಳು ಬೆಳಗಿ ಸಮಾಜ ಸುಧಾರಣೆಯ ಕೆಲಸ ವೇಗದಿಂದ ಸಾಗಿತು. ಹೀಗಾಗಿ ಜ್ಯೋತಿಬಾ ಅನ್ವರ್ಥನಾಮವಾಯಿತು. ಜ್ಯೋತಿಬಾ ಫುಲೆಯವರನ್ನು ಜ್ಯೋತಿರಾವ್ ಫುಲೆ ಎಂದು ಕರೆಯುವ ವಾಡಿಕೆಯೂ ಇದೆ. ಆದರೆ ರಾವ್, ರಾಜ ಅಥವಾ ರಾಯ ಶಬ್ದ ಸಮಾನಾರ್ಥವಾಗಿದ್ದರೂ ಜ್ಯೋತಿರಾವ್ಗಿಂತ ಜ್ಯೋತಿಬಾ ಹೆಸರು ಬಲು ಸುಂದರವಾಗಿದೆ. ಮರಾಠಿ ಭಾಷೆಯಲ್ಲಿ ಬಾ ಪ್ರೀತ್ಯಾದರ ಸೂಚಕ ಪ್ರತ್ಯಯವೂ ಹೌದು. ಅವರಿಗೆ 21 ವಯಸ್ಸಾದಾಗ ಅವರ ಮಿತ್ರರನ್ನು ಅನುಕರಿಸಿ ಎಲ್ಲರೂ ಅವರನ್ನು ಜ್ಯೋತಿಬಾ ಎಂದು ಕರೆಯಲಾರಂಭಿಸಿದರು. ಇಂಗ್ಲಿಷರ ಆಳ್ವಿಕೆಯ ಮುಂಚಿನ ಮಹಾರಾಷ್ಟ್ರ. ಜ್ಯೋತಿಬಾ ಅವರು ಜನಿಸಿದ ಕೆಲವೇ ವರ್ಷಗಳ ಹಿಂದೆ ಪೇಶ್ವಾ ಶಾಹಿ ನೆಲಸಮವಾಗಿತ್ತು. 1817ನೇ ಇಸವಿಯ ನವೆಂಬರ್ 17ರಂದು ಶ್ರೀ ಬಾಲಾಜಿ ಪಂತನು ಪುಣೆಯ ಶನಿವಾರ ವಾಡೆಯಲ್ಲಿ ಹಾರಾಡುತ್ತಿದ್ದ ಪೇಶವಾ ಧ್ವಜವನ್ನು ತನ್ನ ಕೈಯಿಂದ ಇಳಿಸಿ ಆ ಜಾಗದಲ್ಲಿ ಇಂಗ್ಲಿಷರ ಬಾವುಟವನ್ನು ಹಾರಿಸಿದ್ದನು. ಇದರೊಂದಿಗೆ ಪೇಶ್ವಾಶಾಹಿ ಕಣ್ಮರೆಯಾಯಿತು. ಎರಡನೆಯ ಬಾಜಿರಾವ್ ಆ ವೇಳೆಯಲ್ಲಿ ಸಿಂಹಾಸನಾರೂಢನಾಗಿದ್ದ. ಆ ಕಾಲದ ಧಾರ್ಮಿಕ ಗುರುಗಳು ಸನ್ಯಾಸಿಗಳಂತೆ ಇರುತ್ತಿರಲಿಲ್ಲ. ಬಹುಬೆಲೆ ಬಾಳುವ ವಸ್ತ್ರ ಧರಿಸಿ ಗೃಹಸ್ಥರಂತೆ ತಮ್ಮ ಸಂಸಾರದೊಂದಿಗೆ ವಾಸವಾಗಿದ್ದು ಎಲ್ಲ ರೀತಿಯ ಐಹಿಕ ಸುಖೋಪಭೋಗ ಅನುಭವಿಸುತ್ತಿದ್ದರು. ಅವರು ಸುಪ್ಪತ್ತಿಗೆಯ ಮೇಲೆ ಪವಡಿಸುತ್ತಿದ್ದು ಯುವತಿ ದಾಸಿಯರು ಅವರ ಪಾದಸೇವೆಯನ್ನು ಮಾಡುತ್ತಿದ್ದರು. ಧರ್ಮ ರಕ್ಷಕರೆನಿಸಿದ ಈ ಧಾರ್ಮಿಕ ಗುರುಗಳದ್ದು ಈ ಸ್ಥಿತಿ ಇದ್ದರೆ ಆ ವಿಲಾಸಿ ಭೂಲೋಕದ ಇಂದ್ರನೂ ಎನಿಸಿದ ಬಾಜಿರಾವ್ ಬಗ್ಗೆ ಏನು ಹೇಳಿದರೂ ಸಾಲದು. ಬಾಜಿರಾವ್ ಲೀಲೆಗಳು ರೋಮಾಂಚನವಾಗಿವೆ. ಬಾಜಿರಾವ್ನ ವಿಲಾಸಿ ಕ್ರೀಡೆಗಳು. ಪುಣೆಯಲ್ಲಿ ಬಾಜಿರಾವ್ನ ಐದನೆಯ ಲಗ್ನವಾಯಿತು. ಶ್ರೀಹರಿಪಂತ ಡಮಢೇರೆಯವರ ಕನ್ಯಾಮಣಿಯೇ ವಧು.
ಆಗ ಶ್ರೀ ಪಾಂಡುರಾವ್ ಡಮಡೇರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಒಂದು ಭರ್ಜರಿ ಸಂತೋಷಕೂಟವನ್ನೇರ್ಪಡಿಸಿದ್ದ. ಇದರಿಂದ ಶ್ರೀಮಂತ ಬಾಜಿರಾವ್ ಪ್ರಫುಲ್ಲಿತನಾದ. ಇದರ ಪರಿಣಾಮ ಯುವತಿ ಮಡದಿ ಬಂದ ಮೇಲೆ ಬಾಜಿರಾವ್ನ ಲೋಲುಪತೆಗೆ ಕಾವೇರಿತು. ಒಡನೆಯೇ ಅವನು ಯಾವ ಆಪಾದನೆಗೂ ಗುರಿಯಾಗದಿದ್ದ ಹಳೆಯ ಸರದಾರ ಶ್ರೀ ಅಂಬೇಕರ್ ಅವರ ಜಹಗೀರಿಯನ್ನು ವಶಪಡಿಸಿಕೊಂಡು ಶ್ರೀ ಡಮಡೇರೆಯವರಿಗೆ ಬಳುವಳಿಯಾಗಿ ಕೊಟ್ಟ. ಶ್ರೀ ಅಂಬೇಕರ್ ತಪ್ಪಿತಸ್ಥನಲ್ಲ, ಸ್ವೇಚ್ಛಾಚಾರಿ ಬಾಜಿರಾವ್ನ ಸ್ವೈರಾಚರಣೆಯೇ ಇದಕ್ಕೆ ಕಾರಣವಾಯಿತು. ನಂತರ ಬಾಜಿರಾವ್ ಲಂಗು ಲಗಾಮಿಲ್ಲದ ವಿಲಾಸದಲ್ಲಿ ಮಗ್ನನಾದ. ಮಾಹುಲಿಯ ರಾಜಕೋಟಿಯಲ್ಲಿ ಶ್ರೀಮತಿ ಗಂಗಾಬಾಯಿ ರಾಜ ಮಾಚಿಕರ್ ಹೆಸರಿನ ಯುವತಿ ವಿಧವೆ ವಾಸವಾಗಿದ್ದಳು. ಬಾಜಿರಾವ್ ಆಕೆಯೊಂದಿಗೆ ಚೆಲ್ಲಾಟವಾಡಲಾರಂಭಿಸಿದ. ಆಕೆಗೆ ಗಂಡಸಿನ ವೇಷಭೂಷಣ ತೊಡಿಸುವುದು, ಅಮೂಲ್ಯ ಆಭರಣಗಳಿಂದ ಅಲಂಕೃತಳನ್ನು ಸಿಂಹಾಸನದ ಮೇಲೆ ಕೂಡಿಸುವುದು ಮತ್ತು ತಾನೇ ಚಾಮರ ಬೀಸುವುದು ಮುಂತಾದ ಲೀಲೆಯಲ್ಲಿ ಸುಖಪಡುತ್ತಿದ್ದ. ಈ ರೀತಿ ಪೇಶ್ವಾಗಳೇ ಲಂಪಟರಾದಾಗ ಪೇಶವಾಶಾಹಿಗೆ ಉಳಿಗಾಲ ಹೇಗೆ ಸಾಧ್ಯ? ನಿರ್ಲಜ್ಜ ದುರಾಚಾರ. ಶಾಕ್ತ ಮಾರ್ಗಿಗಳು ಬೆತ್ತಲೆಯಾಗಿ ಶಿವಪೂಜೆಯ ಆಚರಣೆಯಲ್ಲಿ ತೊಡಗಿದಾಗ ನಿರ್ಲಜ್ಜತೆಗೆ ಮಿತಿ ಇರದಂತಾಯಿತು. ಆ ಪಂಥದಲ್ಲಿ ಹೆಚ್ಚಾಗಿ ಬ್ರಾಹ್ಮಣರೇ ಇರುತ್ತಿದ್ದರು. ಪಾಪಾಚಾರ ಹೆಚ್ಚಿದಂತೆ ಶಂಕರ ಭಗವಾನ್ ನಿನ್ನನ್ನು ಮೆಚ್ಚುವನು. ಇದು ಶಾಖಪಂಥೀಯರ ಸೊಲ್ಲಾಗಿತ್ತು. ಕಾಡು ಮೇಡಿನಲ್ಲಿ ನಿರುಪಯೋಗಿ ಗಿಡಗಂಟೆಗಳು ಬೆಳೆಯುವಂತೆ ಈ ನೀತಿರಹಿತ ರಾಜ್ಯದಲ್ಲಿ ದುರಾಚಾರಕ್ಕೆ ಮಿತಿಯೇ ಇರಲಿಲ್ಲ. ಪ್ರಾಮಾಣಿಕ ವೀರ ಸರದಾರರು ರಾಜ್ಯದಿಂದ ದೂರ ಹೋಗಿ ಮರ್ಯಾದೆ ಉಳಿಸಿಕೊಳ್ಳುತ್ತಿದ್ದರು. ನಿರ್ಲಜ್ಜರು ಹಾಗೂ ಚರಣ ಸೇವಿ ಸರದಾರರು ಬಾಜಿರಾವ್ ಅವರನ್ನು ಹೊಗಳಿ ಹಾಡಿ ಜಾಗೀರದಾರರಾಗುವ ಕನಸು ಕಾಣುತ್ತಿದ್ದರು. ಈ ದುರ್ಗುಣಗಳ ದಾರುಣ ದೃಶ್ಯ ಅಂಜಿಕೆಯನ್ನು ಉಂಟುಮಾಡುತ್ತಿತ್ತು. ಇದರ ನಾರುವ ಹೊಲಸನ್ನು ನೋಡಿದ ಆ ಕಾಲದ ಇಂಗ್ಲಿಷ್ ಅಧಿಕಾರಿಗಳು ಚಕಿತರಾಗುತ್ತಿದ್ದರು.